Hi, welcome to my YouTube channel. ಇವತ್ತು ತುಂಬ ಮಳೆ ಇದೆ, ಹಾಗೆ ಚಿಕನ್ ತಗೊಂಡು ಬಂದಿದ್ದೇವೆ. ಸೊ ಒಂದು ಕ್ರಿಸ್ಪಿಯಾಗಿ ಚಿಕನ್ ಪಾಪ್‌ಕಾನ್ ಮಾಡುವ ಅಂತ ಹೇಳಿ. ಸೊ ನಾನು ಅದಕ್ಕೆ ಚಿಕನನ್ನು ನನಗೆ ಬೇಕಾದ ಪೀಸಾಗಿ ಕಟ್ ಮಾಡ್ಕೊಳ್ತೇನೆ, ಬೇಕಾದ ಸೈಜ್ನಲ್ಲಿ. ನಾನು ಈ ಪಾಪ್‌ಕಾರ್ನ್ ಚಿಕನ್ ಮಾಡಲಿಕ್ಕೆ ಹೀಗೆ ಚಿಕ್ಕ ಚಿಕ್ಕ ಪೀಸಾಗಿ ಚಿಕನನ್ನು ಕಟ್ ಮಾಡ್ಕೊಂಡಿದ್ದೇನೆ. ಮತ್ತು ಇದು ಬೋನ್ಲೆಸ್. ಸೊ ಇದನ್ನು ಈಗ ನಾನು ನೀಟಾಗಿ ವಾಶ್ ಮಾಡಿ ತಗೊಂಡು ಬರ್ತೇನೆ. ಒಂದು ಚಿಟಿಕೆ ಅರಿಶಿನ ಪೌಡರನ್ನು ಹಾಕೊಳ್ತಿದ್ದೇನೆ. ಇದಕ್ಕೆ 1 ಟೇಬಲ್ ಸ್ಪೂನ್ ರೆಡ್ ಚಿಲ್ಲಿ ಪೌಡರನ್ನು ಹಾಕೊಳ್ತಿದ್ದೇನೆ. 1/4 ಟೇಬಲ್ ಸ್ಪೂನ್ ಆಗುವಷ್ಟು ಇದು ಪೆಪ್ಪರ್ ಪೌಡರನ್ನು ಹಾಕೊಳ್ತಿದ್ದೇನೆ. ಉಪ್ಪು, ಪುಡಿ ಉಪ್ಪು ರುಚಿಗೆ ತಕ್ಕಷ್ಟು ಹಾಕೊಳ್ಳುವ. ಅದಕ್ಕೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆ್ಯಡ್ ಮಾಡ್ಕೊಳ್ತಾ ಇದ್ದೇನೆ. ಮತ್ತೆ 1 ಟೇಬಲ್ ಸ್ಪೂನ್ ಟೊಮೆಟೊ ಕೆಚಪ್ಪನ್ನು ಆ್ಯಡ್ ಮಾಡ್ಕೊಂಡಿದ್ದೇನೆ. ಇದು 1/4 ಟೇಬಲ್ ಸ್ಪೂನ್ ಇದು ಸೋಯಾ ಸಾಸ್ ಆ್ಯಡ್ ಮಾಡ್ಕೊಳ್ತಿದ್ದೇನೆ. ಸಾಕಿಷ್ಟು. ಇದನ್ನು ನೀಟಾಗಿ ಮ್ಯಾರಿನೇಟ್ ಮಾಡುವ. ಈಗ ಚಿಕನ್ ಮ್ಯಾರಿನೇಷನ್ಗೆ ಇಟ್ಟು ಅರ್ಧ ಗಂಟೆ ಆಗಿದೆ. ಸೊ ನೆಕ್ಸ್ಟ್ ಸ್ಟೆಪ್ ಅದಕ್ಕೆ ಕೋಟಿಂಗ್ ರೆಡಿ ಮಾಡ್ಕೊಳ್ಬೇಕು. ನಾನಿಲ್ಲಿ 5 ಸ್ಪೂನ್ ಆಗುವಷ್ಟು ಮೈದಾ ಹಿಟ್ಟನ್ನು ತಗೊಂಡಿದ್ದೇನೆ. ಇದು ಕಾರ್ನ್ಫ್ಲೋರು, ಇದು 3 ಸ್ಪೂನ್ ಕಾರ್ನ್ಫ್ಲೋರ್ ತಗೊಂಡಿದ್ದೇನೆ. ಇದಕ್ಕೆ ಸ್ವಲ್ಪ ಸಾಲ್ಟ್ ಆ್ಯಡ್ ಮಾಡಿಕೊಳ್ಳುವ. ಸ್ವಲ್ಪ ಚಿಲ್ಲಿ ಪೌಡರ್ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು, ಹಾಗೆ ಸ್ವಲ್ಪ ಪೆಪ್ಪರ್ ಪೌಡರ್ ಒಂದು 1/4 ಟೇಬಲ್ ಸ್ಪೂನ್ ಸ್ವಲ್ಪ ಮಿಕ್ಸ್ ಮಾಡಿಕೊಳ್ಳುವ.
ನಾನಿಲ್ಲಿ ಒಂದು ಮೊಟ್ಟೆ ತಗೊಳ್ತಾ ಇದ್ದೇನೆ, ಕೋಟಿಂಗ್ ಒಳ್ಳೆ ಬರ್ಲಿಕ್ಕಾಗಿ. ನಾನಿದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ತೇನೆ. ಅದು ಅಂದ್ರೆ ಮೊಟ್ಟೆ ಸ್ವಲ್ಪ ಸ್ಮೆಲ್ ಅನ್ನಿಸ್ತದೆ. ಎಣ್ಣೆ ಬಿಸಿ ಆಗ್ಲಿಕ್ಕಿಡುವ. ಸ್ವಲ್ಪ ರಿಫೈನ್ಡ್ ಆಯಿಲ್ ತಗೊಳ್ತಾ ಇದ್ದೇನೆ. ಫ್ರೈ ಮಾಡ್ಲಿಕ್ಕೆ ಎಷ್ಟು ಬೇಕಷ್ಟು ತಗೊಂಡ್ರೆ ಆಯ್ತು. ನಾನೊಂದು 1 ಲೀಟರ್ಗಿಂತ ಸ್ವಲ್ಪ ಜಾಸ್ತಿ ಇರ್ಬೋದು. ಮೊದಲಿಗೆ ಹೀಗೆ ಎಗ್ಗಲ್ಲಿ ಹೀಗೆ ಒಮ್ಮೆ ಡಿಪ್ ಮಾಡಿ, ಮತ್ತೆ ಹೀಗೆ ಈ ಕಾರ್ನ್ಫ್ಲೋರ್ ಮತ್ತೆ ಮೈದಾ ಹಿಟ್ಟಿನ ಮಿಕ್ಸಲ್ಲಿ ಡಿಪ್ ಮಾಡಿ ಮತ್ತೆ ಹೀಗೆ ನೀರಿಗೆ ಹಾಕಬೇಕು. ಹಾಗೆ ನೆಕ್ಸ್ಟ್ ಪೀಸನ್ನು ಕೂಡ ಸೊ ಆ ಪೀಸನ್ನು ಹಾಕುವಾಗ ಈ ಪೀಸನ್ನು ತೆಗೆದು ಪುನಃ ಕಾರ್ನ್ಫ್ಲೋರ್ ಒಟ್ಟಿಗೆ ಮತ್ತೆ ಮೈದಾ ಹಿಟ್ಟಿನ ಮಿಕ್ಸ್ ಒಟ್ಟಿಗೆ ಹೀಗೆ ಮಿಕ್ಸ್ ಮಾಡಬೇಕು. ಸೊ ಹೀಗೆ ಒಂದು ಸತಿ ಹೀಗೆ ಮಾಡಿ ಎಣ್ಣೆಲಿ ಬಿಡಬೇಕು. ಹೀಗೆ ಚಿಕನ್ ಪೀಸನ್ನು ಇಟ್ಟುಕೊಂಡು ಎಗ್ಗಲ್ಲಿ ಡಿಪ್ ಮಾಡಿ ಕಾರ್ನ್ಫ್ಲೋರ್ ಮತ್ತೆ ಮೈದಾ ಹಿಟ್ಟಿನ ಮಿಕ್ಸಲ್ಲಿ ಹೀಗೆ ಒಂದು ಸತಿ ಡಿಪ್ ಮಾಡಿ ನೀರಿಗೆ ಹಾಕಬೇಕು. ಇನ್ನು ನೆಕ್ಸ್ಟ್ ಪೀಸನ್ನು ಸೇಮ್ ಪ್ರೊಸೀಜರ್. ಹೀಗೆ ನೀರಿಂದ ತೆಗೆದು ಪುನಃ ಈ ಮೈದಾ ಹಿಟ್ಟು ಮತ್ತೆ ಕಾರ್ನ್ಫ್ಲೋರ್ನ ಮಿಕ್ಸಲ್ಲಿ ಹಾಕಿ ಹೀಗೆ ಒಂದು ಸತಿ ಶೇಕ್ ಮಾಡಿ ಮತ್ತೆ ಎಣ್ಣೆಯಲ್ಲಿ ಬಿಡೋದು. Homemade chicken popcorn ನೋಡಿ. ಓ ಬೆಚ್ಚ ಉಂಟು, ಬೆಚ್ಚ.
ಪಪ್ಪ ಬೆಚ್ಚ ಬಪ್ಪ.
ಪಾಪ್ಕಾರ್ನ್ ತಿನ್ಬೇಕು, chicken popcorn. ಹೂ ಅಂತಿಲ್ಲ, ಬೆಚ್ಚ ಉಂಡೆ ಉಂತಿಲ್ಲ ಉಂತಿಲ್ಲ.
ಬೆಚ್ಚ.
ಬೆಚ್ಚ ಹೆಚ್ಚುಂಡು.
ಸೂಪರ್.
ಸೂಪರ್ ಉಂಟು. ಎಂಕ್ ಎಂಕ್ ಒಂಜಿ ಒನ್ ಒನ್ ಬೇಗ ಕೊಡು. Thank you. ಹಾ, ಹೆಂಗ? ತುಂಬ ಚೆಂದಾಗಿದೆ. ಉಪ್ಪು ಖಾರ ಎಲ್ಲ, ಹುಳಿ ಎಲ್ಲ ಪರ್ಫೆಕ್ಟ್ ಆಗಿದೆ. ಹಾಗೆ ನೀವು ಕೂಡ ಈ ರೆಸಿಪಿಯನ್ನು ಟ್ರೈ ಮಾಡ್ಬೋದು, ಟ್ರೈ ಮಾಡಿ. ತುಂಬ ಚೆಂದ ಇದೆ. ಸೊ ಮಕ್ಕಳಿಗೆ ಸಹ ತುಂಬ ಇಷ್ಟ ಆಗುವಂತಹ ರೆಸಿಪಿ ಇದು. ಹಾಗೆ ಈ ವಿಡಿಯೋ ಲೈಕ್ ಆಗಿದ್ರೆ
ಸೂಪರ್.
ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ Family food ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.